ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲಾವಣ್ಯ. ತಮ್ಮೆಲ್ಲರಿಗೂ Gnanabelaku ವಾಹಿನಿ ಕಡೆಯಿಂದ ಆತ್ಮೀಯವಾದ ಸ್ವಾಗತ. ನಾನು ಈ ದಿನ ತಮ್ಮೆಲ್ಲರೊಂದಿಗೆ ಕುತೂಹಲಕಾರಿ ರಸಪ್ರಶ್ನೆಗಳನ್ನು ಹಂಚಿಕೊಳ್ಳಲು ಬಂದಿದ್ದೇನೆ. ಹಾಗೆಯೇ ವಿಡಿಯೋವಿನ ಕೊನೆಯಲ್ಲಿ ಒಗಟುಗಳನ್ನು ನೀಡಲಿದ್ದೇನೆ. ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ತಮ್ಮಲ್ಲಿ ಯಾರಾದರೂ ಹೊಸಬರಾಗಿದ್ದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮೈಸೂರನ್ನು ಕರ್ನಾಟಕ ಎಂದು ಯಾವ ವರ್ಷ ಮರುನಾಮಕರಣ ಮಾಡಲಾಯಿತು? ಉತ್ತರ ಸಾವಿರದ ಒಂಬೈನೂರ ಎಪ್ಪತ್ತ ಮೂರು, ನೈನ್ಟೀನ್ ಸೆವೆಂಟಿ ತ್ರೀ. ಭಾರತದ ಇತರ ರಾಜ್ಯಗಳಿಗೆ ಹೋಲಿಸಿದರೆ ವಿಸ್ತೀರ್ಣಕ್ಕನುಗುಣವಾಗಿ ಕರ್ನಾಟಕದ ಶ್ರೇಣಿ ಏನು? ಉತ್ತರ ಆರನೇ ಸ್ಥಾನ, ಸಿಕ್ಸ್ತ್ ಪ್ಲೇಸ್. ಆದಿಶಂಕರಾಚಾರ್ಯರು ಕರ್ನಾಟಕದ ಯಾವ ಸ್ಥಳದಲ್ಲಿ ತಮ್ಮ ನಾಲ್ಕು ಮಠಗಳಲ್ಲಿ ಮೊದಲನೆಯದನ್ನು ಸ್ಥಾಪಿಸಿದರು? ಉತ್ತರ ಶೃಂಗೇರಿ. ಕರ್ನಾಟಕದ ರಾಜ್ಯಗೀತೆ ಜೈ ಭಾರತ ಜನನೀಯ ತನುಜಾತೆಯನ್ನು ಬರೆದವರು ಯಾರು? ಉತ್ತರ ಕುವೆಂಪು. ಜೋಗ್ ಜಲಪಾತವಿರುವ ನದಿ ಯಾವುದು? ಉತ್ತರ ಶರಾವತಿ. ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕನ್ನಡ ಲೇಖಕರು ಯಾರು? ಉತ್ತರ ಕುವೆಂಪು. ಕರ್ನಾಟಕದ ರಾಜ್ಯ ಪುಷ್ಪ ಯಾವುದು? ಉತ್ತರ ಕಮಲ, ಲೋಟಸ್. ಚನ್ನಪಟ್ಟಣ ಯಾವುದಕ್ಕೆ ಪ್ರಸಿದ್ಧಿ? ಉತ್ತರ ಆಟಿಕೆಗಳು, ಟಾಯ್ಸ್. ಕರ್ನಾಟಕದ ಅತಿ ಎತ್ತರದ ಶಿಖರ ಯಾವುದು? ಉತ್ತರ ಮುಲ್ಲಯ್ಯನಗಿರಿ. ಕರ್ನಾಟಕದ ಪ್ರಸಿದ್ಧ ಹಬ್ಬ ಯಾವುದು? ಉತ್ತರ ದಸರಾ. ಯಾವ ನಗರವು ತನ್ನ ಕಾಫಿ ತೋಟಗಳಿಗೆ ಹೆಸರುವಾಸಿಯಾಗಿದೆ? ಉತ್ತರ ಚಿಕ್ಕಮಗಳೂರು. ಉಕ್ಕಿನ ಕೈಗಾರಿಕೆಗಳಿಗೆ ಹೆಸರುವಾಸಿಯಾಗಿರುವ ನಗರ ಯಾವುದು? ಉತ್ತರ ಬಳ್ಳಾರಿ. ಐತಿಹಾಸಿಕ ಕೋಟೆ ಮತ್ತು ಸಕ್ಕರೆ ಕೈಗಾರಿಕೆಗಳಿಗೆ ಹೆಸರುವಾಸಿಯಾಗಿರುವ ನಗರ ಯಾವುದು? ಉತ್ತರ ಬೆಳಗಾವಿ. ಯಾವ ನಗರವು ತನ್ನ ಶಿಕ್ಷಣ ಮತ್ತು ದೇವಾಲಯಗಳಿಗೆ ಹೆಸರುವಾಸಿಯಾಗಿದೆ? ಉತ್ತರ ಉಡುಪಿ. ಯಾವ ನಗರವು ತನ್ನ ಜವಳಿ ಉದ್ಯಮಕ್ಕೆ ಹೆಸರುವಾಸಿಯಾಗಿದೆ? ಉತ್ತರ ಗದಗ. ಯಾವ ನಗರವು ತನ್ನ ಸುಣ್ಣದ ಕಲ್ಲು ಮತ್ತು ಸಿಮೆಂಟ್ ಕೈಗಾರಿಕೆಗಳಿಗೆ ಹೆಸರುವಾಸಿಯಾಗಿದೆ? ಉತ್ತರ ಬಾಗಲಕೋಟೆ. ಕೊಡಗು ಜಿಲ್ಲೆಗೆ ಹೆಬ್ಬಾಗಿಲೆಂದೇ ಕರೆಯಲ್ಪಡುವ ನಗರ ಯಾವುದು?
ಉತ್ತರ ಕುಶಾಲನಗರ. ವಿಸ್ತೀರ್ಣದಲ್ಲಿ ಅತಿದೊಡ್ಡ ನಗರ ಯಾವುದು? ಉತ್ತರ ಬೆಂಗಳೂರು. ಯಾವ ಬಂದರು ನಗರವು ತನ್ನ ಕಡಲ ತೀರಗಳಿಗೆ ಹೆಸರುವಾಸಿಯಾಗಿದೆ? ಉತ್ತರ ಮಂಗಳೂರು. ಪ್ರಮುಖ ವಾಣಿಜ್ಯ ಕೇಂದ್ರವಾಗಿರುವ ನಗರ ಯಾವುದು? ಉತ್ತರ ಹುಬ್ಬಳ್ಳಿ. ನಮ್ಮ ಸೌರವ್ಯೂಹದಲ್ಲಿ ಯಾವ ಗ್ರಹವು ಗಡಿಯಾರದ ದಿಕ್ಕಿನಲ್ಲಿ ತಿರುಗುತ್ತದೆ? ಉತ್ತರ ಶುಕ್ರ ಗ್ರಹ, ವೀನಸ್. ಬ್ರೆಜಿಲ್ನ ರಾಜಧಾನಿ ಯಾವುದು? ಉತ್ತರ ಬ್ರೆಸಿಲಿಯಾ. ಮೋನಾಲಿಸಾ ಚಿತ್ರವನ್ನು ಯಾರು ಬರೆದರು? ಉತ್ತರ ಲಿಯನಾರ್ಡೋ ಡಾವಿನ್ಸಿ. ಬರ್ಲಿನ್ ಗೋಡೆ ಯಾವ ವರ್ಷದಲ್ಲಿ ಬಿತ್ತು? ಉತ್ತರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ನೈನ್ಟೀನ್ ಏಯ್ಟಿ ನೈನ್. ಬೆಳ್ಳಿಯ ರಾಸಾಯನಿಕ ಚಿಹ್ನೆ ಏನು? ಉತ್ತರ ಎ ಜಿ, ಆಗ್. ಯಾವ ದೇಶವನ್ನು ಹಿಂದೆ ಅಬೆಸಿನಿಯಾ ಎಂದು ಕರೆಯಲಾಗುತ್ತಿತ್ತು? ಉತ್ತರ ಇಥೋಪಿಯಾ. ಮಾನವ ದೇಹದಲ್ಲಿನ ಅತಿದೊಡ್ಡ ಮೂಳೆ ಯಾವುದು? ಉತ್ತರ ತೊಡೆ ಮೂಳೆ, ಫೀಮರ್. ಪ್ರೈಡ್ ಅಂಡ್ ಪ್ರಿಜುಡೈಸ್ ಕಾದಂಬರಿಯನ್ನು ಬರೆದವರು ಯಾರು? ಉತ್ತರ ಜಾನೆ ಆಸ್ಟೆನ್. ಜಪಾನ್ನ ಕರೆನ್ಸಿ ಯಾವುದು? ಉತ್ತರ ಜಪಾನೀಸ್ ಯೆನ್. ಒಲಿಂಪಿಕ್ ಧ್ವಜದಲ್ಲಿ ಎಷ್ಟು ಉಂಗುರಗಳಿವೆ? ಉತ್ತರ ಐದು, ಫೈವ್. ಕರ್ನಾಟಕ ರಾಜ್ಯ ಯಾವಾಗ ಸ್ಥಾಪನೆಯಾಯಿತು? ಉತ್ತರ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತ ಆರು, November first nineteen fifty six. ಭಾರತದ ರಾಷ್ಟ್ರೀಯ ಧ್ವಜದ ಬಣ್ಣಗಳು ಯಾವುವು? ಉತ್ತರ ಕೇಸರಿ, ಬಿಳಿ ಮತ್ತು ಹಸಿರು, ಮಧ್ಯದಲ್ಲಿ ಗಾಢ ನೀಲಿ ಅಶೋಕ ಚಕ್ರವಿದೆ. Saffron, white and green with navy blue Ashoka Chakra in the centre. ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಉತ್ತರ ಮೂವತ್ತೊಂದು ಜಿಲ್ಲೆಗಳು, ತರ್ಟಿ ಒನ್ ಡಿಸ್ಟ್ರಿಕ್ಟ್ಸ್. ಕನ್ನಡ ಸಾಹಿತ್ಯದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು? ಉತ್ತರ ಕುವೆಂಪು. ಭಾರತದ ರಾಷ್ಟ್ರಗೀತೆ ಯಾವುದು? ಉತ್ತರ ಜನಗಣಮನ. ಕರ್ನಾಟಕದ ಕರ್ನಾಟಕ ಸಂಗೀತ ಪಿತಾಮಹ ಯಾರು?
ಉತ್ತರ ಪುರಂದರದಾಸರು. ವಿಶ್ವದ ಅತಿದೊಡ್ಡ ಮರ ಯಾವುದು? ಉತ್ತರ ದೈತ್ಯ ಸಿಕೋಯಾ ಮರ, ಜೈಂಟ್ ಸಿಕೋಯಾ ಟ್ರೀ. ಹಿಂದೂ ಧರ್ಮದಲ್ಲಿ ರಕ್ಷಕನಾಗಿ ಪೂಜಿಸಲ್ಪಡುವ ಪ್ರಮುಖ ದೇವರು ಯಾರು? ಉತ್ತರ ವಿಷ್ಣು, ಲಾರ್ಡ್ ವಿಷ್ಣು. ಭಾರತದ ಸ್ವಾತಂತ್ರ್ಯ ದಿನ ಯಾವಾಗ? ಉತ್ತರ ಆಗಸ್ಟ್ ಹದಿನೈದು, ಆಗಸ್ಟ್ ಫಿಫ್ಟೀನ್ತ್. ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು? ಉತ್ತರ ಪ್ರತಿಭಾ ಪಾಟೀಲ್. ಭಾರತದ ರಾಷ್ಟ್ರೀಯ ಹೂವು ಯಾವುದು? ಉತ್ತರ ಕಮಲ, ಲೋಟಸ್. ಯಾವ ತರಕಾರಿಯನ್ನು ಕತ್ತರಿಸುವಾಗ ನಮಗೆ ಕಣ್ಣೀರು ಬರುತ್ತದೆ? ಉತ್ತರ ಈರುಳ್ಳಿ, ಆನಿಯನ್. ಭಾರತದಲ್ಲಿ ಹೂವಿನ ಹಾರಗಳನ್ನು ತಯಾರಿಸಲು ಯಾವ ಹೂವನ್ನು ಬಳಸುತ್ತಾರೆ? ಉತ್ತರ ಮಲ್ಲಿಗೆ, ಜಾಸ್ಮಿನ್. ಯಾವ ಹಣ್ಣಿನ ಹೊರಭಾಗದಲ್ಲಿ ಸಣ್ಣ ಬೀಜಗಳಿರುತ್ತವೆ? ಉತ್ತರ ಸ್ಟ್ರಾಬೆರಿ. ಹೂವು ಎಂದು ಪರಿಗಣಿಸಲ್ಪಡುವ ತರಕಾರಿಯ ಹೆಸರೇನು? ಉತ್ತರ ಕೋಸುಗೆಡ್ಡೆ, ಬ್ರೋಕಲಿ. ಕ್ಯಾರೆಟ್ನಲ್ಲಿ ನಾವು ಸಸ್ಯದ ಯಾವ ಭಾಗವನ್ನು ತಿನ್ನುತ್ತೇವೆ? ಉತ್ತರ ಬೇರು, ರೂಟ್. ಹಣ್ಣಿನ ಹೊರಭಾಗದಲ್ಲಿ ಹಸಿರು ಮತ್ತು ಒಳಗೆ ಕಪ್ಪು ಬೀಜಗಳೊಂದಿಗೆ ಕೆಂಪು ಬಣ್ಣದ ಹಣ್ಣು ಯಾವುದು? ಉತ್ತರ ಕಲ್ಲಂಗಡಿ ಹಣ್ಣು, ವಾಟರ್ಮೆಲನ್. ಅಡಿಗೆಯಲ್ಲಿ ಹೆಚ್ಚಾಗಿ ಬಳಸುವ ಹಸಿರು ಎಲೆಗಳ ತರಕಾರಿಯ ಹೆಸರೇನು? ಉತ್ತರ ಪಾಲಕ್, ಸ್ಪಿನಾಚ್. ಯಾವ ಹಣ್ಣು ಹಳದಿ ಮತ್ತು ಹುಳಿಯಾಗಿದ್ದು ಜ್ಯೂಸ್ ತಯಾರಿಸಲು ಬಳಸಲಾಗುತ್ತದೆ? ಉತ್ತರ ನಿಂಬೆಹಣ್ಣು, ಲೆಮನ್. ಸಲಾಡ್ಗಳಲ್ಲಿ ಹೆಚ್ಚಾಗಿ ಬಳಸುವ ಉದ್ದವಾದ ಹಸಿರು ತರಕಾರಿ ಯಾವುದು? ಉತ್ತರ ಸೌತೆಕಾಯಿ, ಕ್ಯುಕ್ಯುಂಬರ್. ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಕೇಳಲಾದ ಒಗಟು ಹೀಗಿತ್ತು: ನಾನು ಯಾವಾಗಲೂ ನಿಮ್ಮನ್ನು ಹಿಂಬಾಲಿಸುತ್ತೇನೆ, ಆದರೆ ನೀವು ನನ್ನನ್ನು ಹಿಡಿಯಲು ಸಾಧ್ಯವಿಲ್ಲ. ನಾನೇನು? ಇದಕ್ಕೆ ಸರಿಯಾದ ಉತ್ತರ ನೆರಳು, ಶ್ಯಾಡೋ. ಇದಕ್ಕೆ ಸರಿಯಾದ ಉತ್ತರವನ್ನು ನೀಡಿದವರು Amjad Delvi, Mahesh P Ranani, Manjunath V R, Sumit Motekar, Manjula, Ravi Bhanu, Soumya Mahesh ಮತ್ತು ಜ್ಯೋತಿ ಎಸ್ ಕಾಂಚನ್.
ಇಂದಿನ ಒಗಟು ಹೀಗಿದೆ. ನಾನು ಯಾವಾಗಲೂ ಹಸಿವಿನಿಂದ ಇರುತ್ತೇನೆ. ನನಗೆ ತಿನ್ನಲು ಉರುವಲು ಕೊಟ್ಟರೆ ಬದುಕುತ್ತೇನೆ, ಆದರೆ ಕುಡಿಯಲು ನೀರು ಕೊಟ್ಟರೆ ಸಾಯುತ್ತೇನೆ. ನಾನೇನು? ಮತ್ತೊಮ್ಮೆ, ನಾನು ಯಾವಾಗಲೂ ಹಸಿವಿನಿಂದ ಇರುತ್ತೇನೆ. ನನಗೆ ತಿನ್ನಲು ಉರುವಲು ಕೊಟ್ಟರೆ ಬದುಕುತ್ತೇನೆ, ಆದರೆ ಕುಡಿಯಲು ನೀರು ಕೊಟ್ಟರೆ ಸಾಯುತ್ತೇನೆ. ನಾನೇನು? ನಿಮ್ಮ ಸರಿಯಾದ ಉತ್ತರವನ್ನು ಕಮೆಂಟ್ ಮುಖಾಂತರ ತಿಳಿಸಿ. Until next time, take care, bye.